ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ ಆಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನಾವು ಸ್ಟಾಕ್ ಅನಾಲಿಸಿಸಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಇಂಡೈಸಸ್ ಅನಾಲಿಸಿಸ್ಗೆ ಮೂವ್ ಆಗೋಣ. ಸ್ನೇಹಿತರೆ, ಲಾಸ್ಟ್ ಸೆಷನಲ್ಲಿ ನಾನು ನಿಮಗೆ ಒಂದು ಸ್ಟಾಕ್ ಬಗ್ಗೆ ಹೇಳಿದ್ದೆ, GSPL ಅಂತ ಹೇಳ್ಬಿಟ್ಟು. ಈ ಸ್ಟಾಕು ಬಾಟಮ್ ಔಟ್ ಆಗಿ ಮೇಲೆ ಬರೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳಿದ್ದೆ. ಇವತ್ತು ಚೆಕ್ ಮಾಡಿ, GSPL stock daily candle ನೀವು ಚೆಕ್ ಮಾಡಿದಾಗ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ. ಆ್ಯಂಡ್ ಎಲ್ಲ ಇಂಡೈಸಸ್ನ ಚೆಕ್ ಮಾಡಿ ನೋಡಿ, ನಿಫ್ಟಿ 50ಯಿಂದ ಹಿಡಿದು ಸ್ಮಾಲ್ ಕ್ಯಾಪ್ 250 ತನಕ ಎಲ್ಲ ಇಂಡೈಸಸ್ ಇವತ್ತು ರೆಡ್ಡಲ್ಲಿ ಕ್ಲೋಸ್ ಆಗಿದೆ. ಆದರೆ ನಾವು ಡಿಸ್ಕಸ್ ಮಾಡಿರುವಂತಹ ಸ್ಟಾಕ್ ಬಂದು ಗ್ರೀನಲ್ಲೇ ಕ್ಲೋಸ್ ಆಗಿದೆ. ಯಾಕೆ ಅಂತಂದರೆ ಇಲ್ಲಿಂದ ಬಾಟಮ್ ಔಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚಾನ್ಸಸ್ ತುಂಬಾ ಇದೆ. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದೆ ಇಲ್ಲಿಂದ ಬಾಟಮ್ ಔಟ್ ಆಗೋ ಚಾನ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಟೆಕ್ನಿಕಲ್ ಲೆವೆಲ್ಸ್ನ ನಾನು ನಿಮಗೆ ಲಾಸ್ಟ್ ಸೆಷನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದೇ ರೀತಿ ಈ ಸ್ಟಾಕು ಬೌನ್ಸ್ ಆಗ್ತದೆ. And coming to the previous stock, ಅಂದರೆ ಲಾಸ್ಟ್ ವೀಕ್ ಥರ್ಸ್ಡೇ ನಾವು ಒಂದು ಸ್ಟಾಕ್ ಬಗ್ಗೆ ಡಿಸ್ಕಸ್ ಮಾಡಿದ್ವಲ್ವ, ಕಿರಿ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು. ಸೊ ಇದು ಕಂಟಿನ್ಯೂಸ್ ಆಗಿ ಮೊಮೆಂಟಮಲ್ಲೇ ಇದೆ. ನಾವು ಈ ಲೆವೆಲಲ್ಲಿ ಏನು ನಿಮ್ಗೆ ಇಲ್ಲಿ 447.03 ಕಾಣಿಸ್ತಿದೆ, ಈ ಲೆವೆಲಲ್ಲಿ ಎಕ್ಸಾಕ್ಟ್ಲಿ ಬ್ರೇಕ್ಔಟ್ ಕೊಟ್ಟಾಗ, so last Thursday post market ರಿಪೋರ್ಟಲ್ಲಿ ಈ ಸ್ಟಾಕ್ ಬಗ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಟೆಕ್ನಿಕಲಿ ಯಾಕೆ ಈ ಸ್ಟಾಕಲ್ಲಿ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ನೀವು ಅಬ್ಸರ್ವ್ ಮಾಡಿ, ಆ ಲೊಕೇಶನಿಂದ ಇವತ್ತಿನ ಹೈಗೆ ಇದನ್ನು ಕಂಟಿನ್ಯೂಸ್ ಮೊಮೆಂಟಮಲ್ಲೇ ಇದೆ. ಇದು 33% ಇನ್ 3 ಡೇಸ್, ಓಕೆನಾ? 3 ದಿನದಲ್ಲಿ 33% ಮೊಮೆಂಟಮ್ ಕ್ಯಾಪ್ಚರ್ ಆಗಿದೆ. ಸ್ಟಿಲ್ ಇದು ಇನ್ನೂ ಮೊಮೆಂಟಮ್ ಸ್ಟ್ರೆಂತಲ್ಲೇ ಇದೆ, ಓಕೆನಾ? ಇನ್ನೂ ರಿಟ್ರೇಸ್ಮೆಂಟ್ ಕ್ರಿಯೇಟ್ ಆಗಿಲ್ಲ. ಆ್ಯಂಡ್ ವಾಲ್ಯೂಮ್ಸ್ ಚೆಕ್ ಮಾಡಿ, ಬಿಗ್ ಬಿಗ್ ವಾಲ್ಯೂಮ್ಸ್ ಬಂದಿದೆ. ಸೊ ಹಾಗಂತೇಳ್ಬಿಟ್ಟು ಇಲ್ಲೋ ಪೀಕಲ್ಲಿ ಹೋಗಿ ಎಂಟ್ರಿ ತಗೋಬಾರ್ದು, ಅದು ತುಂಬ ತುಂಬ ದೊಡ್ಡ ಮಿಸ್ಟೇಕು. ಸೊ ನಾವು 447ರಲ್ಲಿ ನಮ್ಮ ಎಂಟ್ರಿ ಲೆವೆಲ್ ಇತ್ತು. ಸೊ ಈಗ ಅದಾದಮೇಲೆ ನಮಗೆ ಒಂದು 5 to 10% momentum expect ಮಾಡ್ತಿದ್ವಿ, ಬಟ್ ಇದು ಇನ್ನೂ ಹೆಚ್ಚಿಗೆ ಮೊಮೆಂಟಮ್ ಕೊಟ್ಟಿದೆ ಅಷ್ಟೇ, ಓಕೆನಾ? ಸೊ ಇದಿಷ್ಟು ಲಾಸ್ಟ್ ಟೂ ಸ್ಟಾಕ್ಸ್ ನಾವು ಡಿಸ್ಕಸ್ ಮಾಡಿರುವಂತಹ ಸ್ಟಾಕ್ಸ್ ಇದು. So coming to today stock analysis, ಇವತ್ತು ನಾವು ಯಾವುದೇ ಥರದ ಸ್ಟಾಕ್ ಅನಾಲಿಸಿಸ್ ಮಾಡ್ತಿಲ್ಲ, ಯಾಕಂದರೆ ನಮ್ಮ ಲೆವೆಲ್ಸಲ್ಲಿ ಯಾವುದೂ ಸ್ಟಾಕ್ ಕನ್ಫರ್ಮೇಷನ್ ಕೊಟ್ಟಿಲ್ಲ. And moving to the indices analysis, ಈಗ ನೀವು ಚೆಕ್ ಮಾಡಿ ನಿಫ್ಟಿ 50. ಸೊ ನಿಫ್ಟಿ 50 ನೋಡೋದಾದರೆ continuous of the down trend create ಆಗ್ತಿದೆ. ಆ್ಯಂಡ್ ನಾವು ಡಿಸ್ಕಸ್ ಮಾಡ್ದಂಗೆ ಟೆಕ್ನಿಕಲಿ ಇಲ್ಲಿಂದ ಬೌನ್ಸ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ಥರ್ಸ್ಡೇ ಸೆಷನಲ್ಲಿ. ಸೊ ಏನು ಈ ರೀಸೆಂಟ್ ಸ್ವಿಂಗ್ ಲೋ ಇತ್ತು, ಆ ಲೊಕೇಶನಲ್ಲಿ ಇಂದ ಬೌನ್ಸ್ ಆಗುತ್ತೆ ಅಂತ ಹೇಳಿದ್ದೆ ನಾನು ನಿಮಗೆ. ಸೊ ಈ ಬಾಟಮ್ ಏನಿದೆಯೋ ಅದು ಪ್ರೊಟೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಇದನ್ನು ಹೇಳ್ತೆ ಅಂದರೆ ಮಲ್ಟಿಪಲ್ ರೀಸನ್ಸ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೆ. ಒಂದು PCR ತುಂಬ ಲೋಯೆಸ್ಟ್ ಪಾಯಿಂಟ್ ಇತ್ತು and already market major fall ಆಗಿತ್ತು. ಆ್ಯಂಡ್ ನಾವು ಲೋವರ್ ಬೊಲಿಂಜರ್ ಬ್ಯಾಂಡ್ ಹತ್ರ ಟ್ರೇಡ್ ಮಾಡಿ, ಇಲ್ಲಿ ನೋಡಿ, ಲೋವರ್ ಬೊಲಿಂಜರ್ ಬ್ಯಾಂಡ್ ಕೆಳಗಡೆ ಟ್ರೇಡ್ ಮಾಡ್ತಿದ್ವಿ. ಸೊ ಇದೆಲ್ಲ ಕನ್ಫರ್ಮೇಷನ್ಸ್ ಇದ್ದಿದ್ದರಿಂದ ನಾನೇನು ಹೇಳಿದೆ, ಇಲ್ಲಿಂದ ಬೌನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಕ್ಸಾಕ್ಟ್ಲಿ ಏನಾಯಿತು, ಸೊ ಇಲ್ಲಿಂದ ಹಿಡಿದು ನಿಯರ್ಲಿ 320 ಪಾಯಿಂಟ್ಸ್ ಬೌನ್ಸ್ ಆಯಿತು ಮಾರ್ಕೆಟಲ್ಲಿ. ಮತ್ತೆ ಇವತ್ತು ಸೆಲ್ಲಿಂಗ್ ಪ್ರೆಷರ್ ಬಂದು ಈ ಏನು ಕ್ಯಾಂಡಲ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ಕ್ಯಾಂಡಲ್ ಲೋಯೆಸ್ಟ್ ಪಾಯಿಂಟ್ ಏನಿದೆ ಅಲ್ಲೇ ಇವತ್ತು ಮಾರ್ಕೆಟ್ನ ಕ್ಲೋಸ್ ಮಾಡಿದ್ದಾನೆ. ಸೊ ಓವರಾಲ್ ನೋಡೋದಾದರೆ ಇನ್ನೂ ನಮಗೆ ಲೆವೆಲ್ ಕ್ರೂಷಿಯಲ್ ಆಗುತ್ತೆ. ಇವತ್ತಿನ ಡೇಲು ತಗೊಳ್ಳೋದಾದರೆ ಇದು ನಮಗೆ ಅಗೇನ್ ರೀಸೆಂಟ್ ಸ್ವಿಂಗ್ ಲೋ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತಾ, ಅಂದರೆ ರೀಟ್ರೇಸ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ನಾವೇನು ಅಪ್ ಟ್ರೆಂಡ್ ಅಂತ ಹೇಳ್ತಾ ಇಲ್ಲ, ಓಕೆನಾ? ಸೊ ಇಲ್ಲಿ ನೋಡಿ, lower low, lower high, lower low, ಒಂದು ಲೋಯರ್ ಹೈ ಆ್ಯಂಡ್ ಲೋಯರ್ ಲೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಇಲ್ಲಿ ಆಲ್ರೆಡಿ ಪುಲ್ ಬ್ಯಾಕ್ ಕನ್ಫರ್ಮೇಷನ್ ಆಗಿದೆ, ಬಟ್ ಸ್ಟಿಲ್ ನಮಗೆ ಅಟ್ಲೀಸ್ಟ್ ಒಂದು 2 3 2 3 4 ಗ್ರೀನ್ ಕ್ಯಾಂಡಲ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಅದು ಅಪ್ಕಮಿಂಗ್ ಡೇಸಲ್ಲಿ ಚೆಕ್ ಮಾಡೋಣ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. And coming to the Sensex ಅದೇ ರೀತಿ ನಮಗೆ ಇವತ್ತೊಂದು ಹೊಸ ಲೋನ ಕ್ರಿಯೇಟ್ ಮಾಡಿದ್ದೇನೆ. ಬಟ್ ರೀಸೆಂಟ್ ಸ್ವಿಂಗ್ ಲೋ ಏನಿತ್ತಲ್ವ ಲೋಯೆಸ್ಟ್ ಪಾಯಿಂಟು, ಅದರ ಮೇಲ್ಗಡೆ ಕ್ಲೋಸ್ ಮಾಡಿದ್ದೇನೆ. ಅದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. And coming to the Nifty bank, ಇವತ್ತು ನಿಫ್ಟಿ ಬ್ಯಾಂಕ್ ಮೇಜರ್ ಫಾಲ್ ಆಗಿತ್ತು, ಬಟ್ ಕ್ಲೋಸ್ ಟು ಕ್ಲೋಸ್ ನೋಡಿದಾಗ ನೋಡಿ ಎಷ್ಟು ರಿಕವರಿ ಆಗಿದೆ. ಆಲ್ಮೋಸ್ಟ್ ನಿಮಗೆ ಇದೊಂದು ರೆಡ್ ಹ್ಯಾಮರ್ ಥರ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. And coming to the Nifty Finserv ಅದೇ ರೀತಿ ನಿಮಗೆ ಮೋರ್ ದೆನ್ 50% ಇವತ್ತು ಡೈಲಿ ಕ್ಯಾಂಡಲ್ 100% ನಾವು ತಗೊಂಡಾಗ ಮೋರ್ ದೆನ್ 50% ರಿಕವರಿ ಆಗಿ ಮೇಲೆ ಬಂದು ಕ್ಲೋಸ್ ಆಗಿದೆ, ಓಕೆನಾ? ಸೊ ರೀಸೆಂಟ್ ಸ್ವಿಂಗ್ ಲೋನ ಬ್ರೇಕ್ ಮಾಡೋಕ್ಕೆ ಬಿಟ್ಟಿಲ್ಲ. ಇಲ್ಲಿ ನೋಡಿ recent swing low. So Nifty Finserv ತುಂಬ ಸ್ಟ್ರಾಂಗ್ ಇದೆ compare to Nifty bank. And moving to the Nifty mid cap. So Nifty mid cap ನಾವು ಚೆಕ್ ಮಾಡೋದಾದರೆ ಇದು ಮೇಲ್ಗಡೆನೇ ಇದೆ. ಇಲ್ಲಿ ನೋಡಿ, ನಮಗೆ ರೀಸೆಂಟ್ ಸ್ವಿಂಗ್ ಲೋ ಈ ಲೊಕೇಶನಲ್ಲಿದೆ, ಅದರ ಮೇಲ್ಗಡೆನೇ ಟ್ರೇಡ್ ಆಗ್ತಿದೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಏನು ಸ್ವಿಂಗ್ ಲೋ ಎಕ್ಸ್ಪೆಕ್ಟ್ ಮಾಡಿದ್ವು ಅದೇ ರೀತಿ ಸ್ವಿಂಗ್ ಲೋ ಕ್ರಿಯೇಟ್ ಆಯಿತು ನಿಫ್ಟಿ ಮಿಡ್ ಕ್ಯಾಪಲ್ಲಿ, ಓಕೆನಾ? And Nifty mid select as usual same ಅದೇ ರೀತಿ ಇವತ್ತು ಕ್ಲೋಸ್ ಟು ಕ್ಲೋಸ್ ನೋಡಿದಾಗ ತುಂಬ ರಿಕವರಿ ಆಗಿದೆ. ಆ್ಯಂಡ್ ಸ್ಮಾಲ್ ಕ್ಯಾಪ್ 100 ನೋಡಿದಾಗ ಸ್ಮಾಲ್ ಕ್ಯಾಪ್ 100 ಇಲ್ಲೇ ಪ್ರೈಸ್ ಹಾಲ್ಟ್ ಆಗ್ತದೆ ನೋಡಿ, ಈ ಲೊಕೇಶನ್ ಹಾಲ್ಟ್ ಆಗ್ತದೆ. ಆ್ಯಂಡ್ ರೀಸೆಂಟ್ ಸ್ವಿಂಗ್ ಲೋ ಏನಿತ್ತು ಆ ರೀಸೆಂಟ್ ಸ್ವಿಂಗ್ ಲೋನ ಬ್ರೇಕ್ ಡೌನ್ ಮಾಡಿಲ್ಲ. ಸೊ ಅದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು ಇವತ್ತಿನ ಮಟ್ಟಿಗೆ. ಆ್ಯಂಡ್ ನಾಳೆ ಚೆಕ್ ಮಾಡೋಣ, ನಾಳೆನೂ ಬೌನ್ಸ್ ಆಗೋ ಚಾನ್ಸ್ ಇದೆ. ಯಾಕಂತಂದರೆ ನಮಗೆ ನಿಫ್ಟಿ 50 ಸೆನ್ಸೆಕ್ಸಲ್ಲಿ ನಾವು ರೀಟ್ರೇಸ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ಸೊ ಲಾರ್ಜ್ ಕ್ಯಾಪಲ್ಲಿ ಬೈಯಿಂಗ್ ಬಂದಾಗ ಸೊ ಸೆಂಟಿಮೆಂಟು ಇವುಗಳಲ್ಲಿ ಅಂದರೆ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪಲ್ಲಿ ಸೆಂಟಿಮೆಂಟ್ ಟರ್ನ್ ಆಗೋ ಚಾನ್ಸ್ ಇರುತ್ತೆ ಬೈಯಿಂಗ್ ಸೈಡ್ಗೆ, ಓಕೆನಾ? ಸೊ ಚೆಕ್ ಮಾಡೋಣ. So Nifty small cap 250 check ಮಾಡೋದಾದರೆ ಇಲ್ಲಿ ಅಬ್ಸರ್ವ್ ಮಾಡಿ, ಈ ರೀಸೆಂಟ್ ಸ್ವಿಂಗ್ ಲೋ ಏನಿದೆ ಆ ಆಲ್ಮೋಸ್ಟ್ ನಿಯರ್ ಬೈ ಆ ಲೊಕೇಶನ್ ಹತ್ರ ಬಂತು, ಬಟ್ ಬ್ರೇಕ್ ಡೌನ್ ಮಾಡಿಲ್ಲ. ಆ್ಯಂಡ್ ಓವರಾಲ್ ನೋಡಿದಾಗ ಆಲ್ಮೋಸ್ಟ್ ಬಾಟಮಿಂದ ನಿಯರ್ಲಿ 70% ಅಷ್ಟು ರಿಕವರಿ ಆಗಿದೆ. ಸೊ ಓವರಾಲ್ ಇಂಡೈಸಸ್ ನೋಡಿದಾಗ ಇವತ್ತು ಸೆಲ್ಲಿಂಗ್ ಪ್ರೆಷರ್ ಇದೆ ಮಾರ್ಕೆಟಲ್ಲಿ, ಬಟ್ not major ಅಂತಲೇ ಹೇಳ್ಬೋದು. ಅಷ್ಟು ಮೇಜರ್ ಸೆಲ್ಲಿಂಗ್ ಪ್ರೆಷರ್ ಏನೂ ಬಂದಿಲ್ಲ. ಸೊ ನಾಳೆ ಚೆಕ್ ಮಾಡೋಣ, ನಾಳೆ ಏನಾದರೂ ಬೌನ್ಸ್ ಬ್ಯಾಕ್ ಬಂದು ಎಲ್ಲ ಇಂಡೈಸಸ್ಸಲ್ಲೂ ಒಂದು ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆದರೆ ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ನಮ್ಮ ರೀಟ್ರೇಸ್ಮೆಂಟ್ ಹಂಗೆ ಕಂಟಿನ್ಯೂ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟು. ಇದೇ ರೀತಿ ಮತ್ತೆ ನಾವು ಇನ್ನೊಂದು ಟೆಕ್ನಿಕಲ್ ಇನ್ಫಾರ್ಮೇಟಿವ್ ಜೊತೆಗೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.